Good morning friends. ಈಗ ಮತ್ತೊಮ್ಮೆ ನಾವು ಪ್ರೆಸೆಂಟು ಪಾರ್ಟಿಸಿಪಲ್ ಬಗ್ಗೆ ತಿಳಿಯೋಣ. ಅಂದರೆ ವರ್ಬಿನ ಮುಂದೆ ING ಹಾಕಿದಾಗ ಹೇಗೆ ವರ್ಬು ಬದಲಾಗುತ್ತೆ ಅಂತ ತಿಳಿಯೋಣ. ಆದರೆ ಒಂದು ದುಃಖದ ವಿಷಯ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟು 85% ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇದ್ದೀರ. ಕೇವಲ ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು 14% ಆಗುತ್ತೆ. ನೋಡ್ಕೊಳ್ಳಿ, ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ತುಂಬ ಜನ ತಿಳ್ಕೊತಾ ಇದ್ದೀರಾ, ಆದರೆ ನೀವು ಸಬ್ಸ್ಕ್ರೈಬು ಮಾಡುವ ಸಹಾಯ ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಯೂಟ್ಯೂಬ್ ಮತ್ತೆ ಹೇಳ್ತಾ ಇದೆ, ವಯಸ್ಸು 18ರಿಂದ ವಯಸ್ಸು 65ಕ್ಕಿಂತ ಹೆಚ್ಚಿನ ವಯಸ್ಸಿನವರು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬು ಮಾಡೋದು ಮತ್ತೆ ಹೋಗ್ತಾ ಇದ್ದೀರಾ. ಆದರೆ ನಿಮಗೆ ಒಂದು ರಿಕ್ವೆಸ್ಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇವತ್ತಿನ ಮೊದಲನೇ ವರ್ಬು ಶೌಟ್. ಶೌಟ್ ಅಂದರೆ ಜೋರಾಗಿ ಹೇಳುವುದು ಅಥವಾ ಅರಚುವುದು ಅಂತಾಗುತ್ತೆ, ಅರಚುವುದು ಅಂತಾಗುತ್ತೆ. ಇದನ್ನು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಶೌಟು ಪ್ಲಸ್ ING ಸೇರಿದಾಗ ಶೌಟಿಂಗ್ ಅಂತಾಗುತ್ತೆ. ಇದರ ಅರ್ಥ ಜೋರಾಗಿ ಹೇಳ್ತಾ ಇರುವುದು ಅಥವಾ ಅರಚುತ್ತಾ ಇರುವುದು ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that wash ಅಂದರೆ ತೊಳೆಯುವುದು ಅಂತ ಅರ್ಥ ಆಗುತ್ತೆ. ವಾಶ್ನ ಮುಂದೆ ING ಸೇರಿದಾಗ ವಾಷಿಂಗ್ ಅಂತ ಆಗುತ್ತೆ. ವಾಷಿಂಗ್ ಅಂದರೆ ತೊಳೆಯುತ್ತಾ ಇರುವುದು ಅಥವಾ ತೊಳೆಯುತ್ತಿರುವುದು ಅಂತಾಗುತ್ತೆ. ಇದನ್ನು ನಾವು ಸಾಮಾನ್ಯವಾಗಿ ಬಟ್ಟೆ ತೊಳೆಯೋದಕ್ಕೆ ಉಪಯೋಗ ಮಾಡ್ತೀವಿ, ಅಥವಾ ಅಡುಗೆ ಮನೆಯಲ್ಲಿ ಇರುವ ಪಾತ್ರೆಗಳನ್ನ ತೊಳಿಲಿಕ್ಕೆ ನಾವು ಹೇಳ್ಬೋದು ವಾಷಿಂಗು ಕ್ಲಾತ್ಸು, ವಾಷಿಂಗು ಯುಟೆನ್ಸಿಲ್ಸು ಅಂತ ಹೇಗಾಗುತ್ತೆ. ನೆಕ್ಸ್ಟು ವರ್ಬು ಇದು that hate. Hate ಅಂದರೆ ದ್ವೇಷ. ಹೇಟ್ನ ಮುಂದೆ ING ಸೇರಿದಾಗ ಹೇಟಿಂಗ್ ಅಂತ ಆಗುತ್ತೆ. ಹೇಟಿಂಗ್ ಅಂದರೆ ದ್ವೇಷಿಸುತ್ತಾ ಇರುವುದು ಅಥವಾ ದ್ವೇಷಿಸುತ್ತಿರುವುದು ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that find. Find ಅಂದರೆ ಕಂಡುಹಿಡಿಯುವುದು ಅಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಫೈಂಡು ಪ್ಲಸ್ ING finding ಆಗುತ್ತೆ, ಫೈಂಡಿಂಗ್ ಅಂತ ಆಗುತ್ತೆ. ಫೈಂಡಿಂಗ್ ಅಂದರೆ ಕಂಡು ಹಿಡಿಯುತ್ತಿದ್ದಾರೆ ಅಂತಾಗುತ್ತೆ. ಕಂಡು ಹಿಡಿಯುತ್ತಾರೆ ಅನ್ನಲಿಕ್ಕೆ ನಾವು ಹೇಳ್ಬೇಕು ಫೈಂಡಿಂಗ್ ಅನ್ಬೇಕಾಗುತ್ತೆ. ಇಲ್ಲಿ ಫೈಂಡಿಂಗ್ ಅಂತ ಗೊತ್ತಾಯಿತು. ನೆಕ್ಸ್ಟು ವರ್ಬು ಇದು that like ಅಂದರೆ ಇಷ್ಟಪಡು. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಲೈಕಿಂಗ್ ಅನ್ಬೇಕಾಗುತ್ತೆ. ಲೈಕಿಂಗು ಅಂದರೆ ಇಷ್ಟಪಡ್ತಿದ್ದಾರೆ ಅಂತಾಗುತ್ತೆ ಅಥವಾ ಇಷ್ಟಪಡುತ್ತಾ ಇದ್ದಾರೆ ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that love. Love ಅಂದರೆ ಪ್ರೀತಿಸು. ಲವ್ನ ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಲವಿಂಗ್ ಅಂತಾಗುತ್ತೆ. ಲವಿಂಗ್ ಅಂದರೆ ಪ್ರೀತಿಸುತ್ತಾರೆ ಅಥವಾ ಪ್ರೀತಿಸುತ್ತಾ ಇದ್ದಾರೆ ಅನ್ನೋಕ್ಕಾಗುತ್ತೆ. ನೀವು ಡಿಫ್ರೆಂಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ಲೈಕ್ ಅಂದರೆ ಇಷ್ಟಪಡು, ಲವ್ ಅಂದರೆ ಪ್ರೀತಿಸು ಅಂತ ನೋಡ್ಕೊಳ್ಳಿ.
ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಲೈಕ್ ಬೇರೆ, ಲವ್ ಬೇರೆ, ಡಿಫ್ರೆನ್ಸ್ ತುಂಬ ಇದೆ. ನೆಕ್ಸ್ಟು ವರ್ಬು ಇದು ಜಂಪ್. ಇದು ಜಂಪ್. ಜಂಪ್ ಅಂದರೆ ಮೇಲೆ ಹಾರುವುದು ಅಥವಾ ಮೇಲೆ ಹಾರುವಂತಾಗುತ್ತೆ. ಇದರ ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಜಂಪಿಂಗ್ ಅನ್ನೋಕಾಗುತ್ತೆ. ಜಂಪಿಂಗಲ್ಲಿ ಮೇಲೆ ಹಾರ್ತಾ ಇದ್ದಾರೆ ಅಥವಾ ಮೇಲೆ ಹಾರುತ್ತಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಆ್ಯಂಡ್ ಲಾಸ್ಟು ವರ್ಬು ಇದು that sit. ಸಿಟ್ ಅಂದರೆ ಕೂರು. ಅಂದರೆ ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಸಿಟ್ಟಿಂಗ್ ಅನ್ಬೇಕಾಗುತ್ತೆ. ಸಿಟ್ಟಿಂಗ್ ಅಂದರೆ ಕುಳಿತಿದ್ದಾರೆ ಅಥವಾ ಕುಳಿತಾ ಇದ್ದಾರೆ ಅನ್ಬೋದು, ಕುಳಿತಾ ಇದ್ದಾರೆ ಅನ್ನೋಕ್ಕಾಗುತ್ತೆ. ಇದಕ್ಕೆ ನಾವು ಹೇಳ್ಬೇಕು ಸಿಟ್ಟಿಂಗ್ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಅವ್ರು ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ನ ಅಥವಾ ಕಾಲಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.